ನಾವೆಲ್ಲ ವೇಟ್ ಮಾಡಕತ್ತಿದ್ದ ಮಾರ್ಕ್ ಮೂವಿದ ಒಂದು ಇಂಟ್ರೋನ ರಿಲೀಸ್ ಮಾಡಿದರು ಅಥವಾ ಟೀಸರ್ ಅನ್ಕೊಳ್ಳಿ, ಟೀಸರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಕಿಚ್ಚ ಬಾಸ್ ಅವರ ಒಂದು ಟಾಪ್ ಕ್ಲಾಸ್ ಮಾಸ್ ಆಕ್ಟಿಂಗ್ ಅನ್ನ ಈ ಒಂದು ಮೂವಿ ಮಾಡಿದಾರ ಅಂತ ಹೇಳ್ಬೋದು. ಏನ್ ಈ ಮಾರ್ಕ್ ಇಂಟ್ರೋನ ರಿಲೀಸ್ ಮಾಡಿದಾರಲ್ಲ, ಇದ್ರ ನಾವು ನೋಡೋದು ಬರೀ ಫೈಟಿಂಗ್ ಸೀನ್ಗಳನ್ನ ನೋಡ್ತಾವ. ಅಂದ್ರ ಟೋಟಲ್ ಆಗಿ ಏನು ಮಾರ್ಕ್ ಅನ್ನೋ ಅದಲ್ಲ, ಅಂದ್ರ ಮೂವಿ ನೇಮ್ ಅನ್ನು ಕೂಡ ಮಾರ್ಕ, ನಮ್ಮ ಸುದೀಪ್ ಅವ್ರ ನೇಮ್ ಕೂಡ ಮಾರ್ಕ ಐತಿ ಈ ಒಂದು ಮೂವಿ ಒಳಗ. ಈ ಮಾರ್ಕ್ ಅನ್ನೋ ಅದಲ್ಲ ಟಾಪ್ ಕ್ಲಾಸ್ ಒಬ್ಬ ಮಾಸ್ ಅದಾನು. ಅಂದ್ರ ಈತ ರೌಡಿನೂ ಇರ್ಬೋದು ಅಥವಾ ರೌಡಿಗಳಿಗೆ ರೌಡಿನೂ ಇರ್ಬೋದು. ಅಂದ್ರ ರೌಡಿಗಳನ್ನ ಎದುರು ಹಾಕೊಂಡು ಕೂಡ ನಿಂತಿರ್ಬೋದು ಅಥವಾ ಸ್ವತಃ ಈತನೇ ರೌಡಿ ಆಗಿರ್ಬೋದು. ಇವೆರಡು ಕಾನ್ಸೆಪ್ಟ್ ಒಳಗ ಇವರನ್ನ ನೋಡೋ ಚಾನ್ಸ್ ಐತಿ. ನೋಡೋಣ ಮೂವಿ ಒಳಗ ಯಾವ ರೀತಿಯಾಗಿ ಇವ್ರು ಇರ್ತಾರ ಅಂತೇಳಿ. ಇನ್ನ ಇದ್ರ ಬಗ್ಗೆ ಮಾತಾಡೋದಾದ್ರೆ ಒಂಥರ ಟಾಪ್ ಕ್ಲಾಸ್ ಒಂದು ಟೀಸರ್ ಐತೆ ಅಂತ ಹೇಳ್ಬೋದು. ಇನ್ನು ಇದ್ರೊಳಗೆ ಯೂಸ್ ಮಾಡಿದಂಥ ವಿ ಎಫ್ ಎಕ್ಸ್ ಆಗಲಿ, ಗ್ರಾಫಿಕ್ಸ್ ಡಿಸೈನ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಅಲ್ಟಿಮೇಟ್ ಲೆವೆಲ್ ಟಾಪ್ ಕ್ಲಾಸ್ ಇದ್ದು. ಆನಂತರ ಫೈಟಿಂಗ್ ಸೀನ್ಗಳು ಮಾತ್ರ ಬೆಂಕಿದ್ದು ಅಂತ ಹೇಳ್ಬೋದು. ನಾವು ನೋಡ್ತೇವೆ ಸುದೀಪ್ ಅವರು ಒಬ್ಬನ ಮ್ಯಾಗ ಎತ್ತಿವ್ ಕಸ ಅದರಲ್ಲಿ ಆ ಒಂದು ಕೈಯಾಗ ಡ್ರಿಂಕ್ಸ್ ಮಾಡತ್ತಾರ, ಅಂದ್ರೆ ಒಂಥರ ಟಾಪ್ ಕ್ಲಾಸ. ಆನಂತರ ಇಬ್ಬರನ್ನ ತಗೊಂಡ ಕೆಳಗೆ ಬಡದು ಹೋಗ್ತಾರಲ್ಲ, ಇವೆಲ್ಲ ಸೀನ್ಗಳನ್ನ ನೋಡ್ರೆ ಅಲ್ಟಿಮೇಟ್ ಲೆವೆಲ್ ಸುದೀಪ್ ಅವ್ರ ಆ್ಯಕ್ಟಿಂಗ್ ಈ ಒಂದು ಮೂವಿ ನೋಡ್ತೈತಿ. ಆನಂತರ ಒಂದು ಲುಕ್ ಒಳಗೆ ಒಂಥರ ಹೊಸ ಲುಕ್ಕನ್ನು ಸುದೀಪ್ ಅವ್ರದ ಈ ಥರ ನಾವು ನೋಡಕ್ಕೆ ಸಿಗ್ತೈತಿ. ಟೋಟಲ್ ಆಗಿ ಮಾರ್ಕ್ ಮೂವಿ ಒಂದು ಲೈನ್ ಹೇಳೋದಾದ್ರೆ ಒಂಥರ ಮಾಸ್ ಲುಕಿಂಗ್ ಮಾಸ್ ಎಂಟ್ರಿ ಅಂತ ಹೇಳ್ಬೋದು. ಅಂದ್ರೆ ಒಬ್ಬ ಮಾಸನ ಒಂದು ಕಥೆಯನ್ನ ಈ ಒಂದು ಮೂವಿ ನೋಡ್ಬೋದು. ಅಂದ್ರೆ ಒನ್ ನೈಟ್ ಸ್ಟೋರಿ ಐತದ, ಇದೇನು ಮಾರ್ಕ್ ಮೂವಿ ಐತಲ್ಲ ಒನ್ ನೈಟ್ ಸ್ಟೋರಿ. ಅಂದ್ರೆ ಟೋಟಲ್ ಆಗಿ ಒನ್ ನೈಟ್ ಅಂದ್ರೆ ಏನು ನೈಟ್ ಒಂದು ಕತೆ ಏನಾಕೈತಲ್ಲ ಅದ್ರ ಮೇಲೆ ಡಿಪೆಂಡ್ ಇರುವಂಥ ಒಂದು ಮೂವಿ ಐತಿ ಮಾರ್ಕ್ ಮೂವಿ. ಟೋಟಲ್ ಆಗಿ ನನ್ನ ಪ್ರಕಾರ ಹೇಳೋದಾದ್ರೆ ಮಾರ್ಕ್ ಮೂವಿಗೆ ಒಂಥರ ಮಾಸ್ ಲುಕಿಂಗ. ಆನಂತರ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ನನ್ನ ಕಡೆ ಅಂದ್ರೆ ಎಷ್ಟು ಸ್ಟಾರ್ ಕೊಡ್ಬೇಕು ಅನ್ನೋದು ಸಹ ಕರಿವತ್ತು. ಯಾವ ಕಾರಣಕ್ಕಂದ್ರೆ ಆ ಥರ ಇತ್ತು ಮಾಸ್ ಎಂಟ್ರಿ. ಫೈವ್ ಸ್ಟಾರ್ಗೆ ಫೈವ್ ಸ್ಟಾರ್ನ ಕೊಡ್ತಾನು. ರೀಸನ್ ಇಷ್ಟ, ಎಲ್ಲ ಕ್ಲಾಸ್ ಟಾಪ್ ಇದ್ರೆ ನಾವ್ಯಾಕೆ ಕಡಿಮೆ ಕೊಡೋದು. ಆನಂತರ ಸುದೀಪ್ ಅವ್ರ ಅಭಿನಯ ಮಾತ್ರ ಅಲ್ಟಿಮೇಟ್ ಲೆವೆಲ. ಅದೇ ಕಾರಣಕ್ಕೆ ಅಭಿನಯ ಚಕ್ರವರ್ತಿ ಕೂಡ ಅಂತಾರೋ. ಅಭಿನಯ ಚಕ್ರವರ್ತಿಗೆನ ಕಡಿಮೆ ಕೊಡಕ್ಕೆ ಬರೋದಿಲ್ಲ, ಫೈವ್ ಸ್ಟಾರ್ಗೆ ಫೈವ್ ಸ್ಟಾರ. ಆನಂತರ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ರೌಡಿಗಳ ಎಲ್ಲ ಡಾನ್ಗಳ ಈ ಮೂವಿ ನೋಡಕ್ಕೆ ಸಿಗ್ತಾರೋ. ಕಾರಣ ಇದು ರಿಲೇಟೆಡ್ ಇರೋದು ಅದಕ್ಕೆ, ಅಂದ್ರೆ ಒಬ್ಬ ರೌಡಿ ರೌಡಿಗೆ ರಿಲೇಟೆಡ್. ಆನಂತರ ಈ ರೀತಿಯ ಕಾನ್ಸೆಪ್ಟನ್ನು ಇದ್ರ ನೋಡ್ತೇವೆ ನಾವು. ನೋಡೋಣ ಮಾರ್ಕ್ ಮೂವಿ ರಿಲೀಸ್ ಆಗ್ಬೇಕ ಯಾವ ರೀತಿಯಾಗಿ ಇರ್ತೈತೆ ಅಂತೇಳಿ. ಬಟ್ ಇಂಟ್ರೋ ವಿಡಿಯೋ ಮಾತ್ರ ಬೆಂಕಿ ಇತ್ತು ಅಂತ ಹೇಳ್ಬೋದು. ಅದಕ್ಕಿಂತ ಮೊದಲು ಕೂಡ ಒಂದು ವಿಡಿಯೋ ರಿಲೀಸ್ ಮಾಡಿದ್ರು ಒಂದು ಇದನ್ನ, ಅದು ಕೂಡ ಟಾಪ್ ಕ್ಲಾಸ್ ಇತ್ತು, ಇದು ಕೂಡ ಟಾಪ್ ಕ್ಲಾಸ. ಅಂದ್ರೆ ಈ ಒಂದು ಮೂವಿ ಒಳಗೆ ನಮ್ಮ ಅಭಿನಯ ಚಕ್ರವರ್ತಿ ಒಂದು ರೌಡಿಗಳ ಜೋಡಿನ ಇರ್ತಾನು, ರೌಡಿಗಳ್ನ ಹೊಡಿತಾನು, ರೌಡಿನ ಆಗಿರ್ತಾನು ಅಂತೇಳಿ ನನ್ನ ಅನಿಸಿಕೆ. ನೋಡೋಣ ಮೂವಿ ಯಾವ ರೀತಿ ಇರ್ತಾರಂತೇಳಿ. ಇದಾಗಿತ್ತ ಮಾಸ್ ಮೂವಿದ ಇಂಟ್ರೋದ್ದು ಒಂದು ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಇದಕ್ಕರ ಒಂದು ಹಂಡ್ರೆಡ್ ಲೈಕ್ ಹಿಡ್ದನು, ಆಲ್ಮೋಸ್ಟ್ ಆಲ್ ಹಂಡ್ರೆಡ್ ಲೈಕ್ ಸುದೀಪನ್ ಫ್ಯಾನ್ಸ್ಗಳಂತ್ರಿ ಹಂಡ್ರೆಡ್ ಲೈಕ್ ಕೊಡ್ತಾರೆ ಅನ್ಕೊಂಡನು. ನೋಡೋಣ ಎಷ್ಟು ಲೈಕ್ ಹಾಕವ ಅಂತೇಳಿ.